ತಲೆ ಕೂದಲಿನ ಚಿಕಿತ್ಸೆಯಲ್ಲಿ ಈ ಗಿಡಕ್ಕೆ, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಗಿಡಕ್ಕೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆ, ಇಂಟರ್ನ್ಯಾಷನಲ್ ಪ್ರಸಿದ್ಧಿ ಕೂಡ ಇದೆ. ನಮ್ಮಲ್ಲಿ ಈ ಗಿಡವನ್ನು ನೆಲದಂಟೆ ಗಿಡ ಅಂತ ಕರೀತಾರೆ. ಬೇರೆ ಎಲ್ಲ ಕಡೆಗೆ ಇದನ್ನು ನೆಲ ಅವರಿಕೆ ಗಿಡ ಅಂತ ಕರೀತಾರೆ, ಅಡವಿ ತಂಗಡಿ ಅಂತಲೂ ಕೂಡ ಕರೀತಾರೆ. ನೆಲದಂಟೆ ಅಥವಾ ಅಡವಿ ತಂಗಡಿ ಅಂತ ಯಾಕೆ ಕರೀತಾರಪ್ಪ ಅಂದರೆ, ಈ ತಂಗಟೆ ಗಿಡದ ರೂಪದಲ್ಲೇ ಇದಿರ್ತದೆ, ಆದರೆ ತಂಗಟೆ ಗಿಡದಷ್ಟು ಎತ್ತರಕ್ಕೆ ಬೆಳೆಯಲ್ಲ, ನೆಲದಲ್ಲೇ ಹರಡ್ಕೊಂಡಿರ್ತದೆ. ಹೀಗಾಗಿ ಇದನ್ನು ನೆಲದಂಟೆ ಗಿಡ, ಅಡವಿ ತಂಗಡಿ ಗಿಡ, ನೆಲ ಅವರಿಕೆ ಗಿಡ ಅಂತೇಳಿ ಕರೀತಾರೆ. ಇದರ ಸೈಂಟಿಫಿಕ್ ನೇಮು senna Italica ಅಂತ ಹೇಳಿ. ಇದರ ಕುಟುಂಬ ಸಿಸಲ್ಪೆನೇಸಿ, ಅಂದರೆ ಇದು ಬಟಾಣಿ ಕಾಳಿನ ಕುಟುಂಬಕ್ಕೆ ಸೇರಿದೆ. ಈ ವಿಡಿಯೋ ನೋಡುತ್ತಿರುವ ನಿಮ್ಮಲ್ಲಿ ಅಂದರೆ ಸ್ಥಳೀಯವಾಗಿ ಅಲ್ಲಿ ಬೇರೆ ಹೆಸರೇನಾದರೂ ಇದ್ದರೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಗಿಡ ಬಹಳ ಪೂರ್ವಕಾಲದಿಂದಲೂ ಕೂಡ ಔಷಧೀಯ ಸಸ್ಯವಾಗಿ, ಅಂದರೆ ಒಂದು ಗಿಡಮೂಲಿಕೆ ಸಸ್ಯವಾಗಿ ಬಳಕೆಯಲ್ಲಿದೆ. ಇದರ ಎಲೆ, ಬೀಜ, ಬೇರು, ಹೂವು ಎಲ್ಲವನ್ನು ಕೂಡ ಈ ಸಾಂಪ್ರದಾಯಿಕ ಔಷಧಿನಲ್ಲಿ, ಆಯುರ್ವೇದ ಔಷಧಿನಲ್ಲಿ, ಸಿದ್ಧ ಔಷಧಿ ಪದ್ಧತಿನಲ್ಲಿ ಬಳಸ್ಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ನಾವು ಅಡವಿ ತಂಗಟೆ ಗಿಡ ಅಂತ ಕರೆಯುವ ಈ ಗಿಡವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂಬಣ್ಣದ ಗೋರಂಟಿ ಅಂತೇಳಿ ಕರೀತಾರೆ. ಗೋರಂಟಿ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಅದು ತಲೆ ಕೂದಲಿಗೆ ಬಣ್ಣ ಕೊಡುವಂತಹ ಸಸ್ಯ ಆಗಿದೆ. ಅಥವಾ ಗೋರಂಟಿ ಅನ್ನುವಂಥದ್ದು ಒಂದು ಎಲ್ಲ ಅಂಗಡಿಗಳಲ್ಲಿ ಸಿಗುವಂಥದ್ದಾಗಿದೆ. ಅಂದರೆ ತಲೆ ಕೂದಲಿಗೆ ಒಂದು ರೀತಿಯ ಹೊಳಪನ್ನು ಕೊಡ್ತದೆ. ಇದು ಕೂಡ ತಲೆ ಕೂದಲಿನ ಚಿಕಿತ್ಸೆಯಲ್ಲಿ ಬಳಸಲಾಗ್ತದೆ. ಇದರಿಂದ ಅಂದರೆ ಈ ಗಿಡದಿಂದ ತಯಾರಿಸಿದ ಔಷಧಿಯನ್ನು ತಲೆ ಕೂದಲಿಗೆ ಬಳಸೋದ್ರಿಂದ ಆ ಕೂದಲು ಹಲವಾರು ವಾರಗಳವರೆಗೆ ಹೊಳಪು ಮತ್ತು ದಪ್ಪವಾಗಿ ಕಾಣುವಂತೆ ಆವರಿಸಿರ್ತದೆ. ಕೂದಲಿನ ಮೇಲೆ ಇದು ಹಳದಿ ಬಣ್ಣದ ಪರಿಣಾಮವನ್ನು ಬೀರ್ತದೆ. ಹೀಗಾಗಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಮತ್ತು ವಾಣಿಜ್ಯವಾಗಿ ಅಂದರೆ ಕಮರ್ಷಿಯಲ್ ಬೆಳೆಯಾಗಿ ಕೂಡ ಹಲವು ದೇಶಗಳಲ್ಲಿ ಇದನ್ನು ಬೆಳೆಯಲಾಗ್ತದೆ. ಬಹಳ ಮುಖ್ಯವಾಗಿ ಈ ಗಿಡದ ಎಲೆಯನ್ನು ಕೂದಲಿಗೆ ಚಿಕಿತ್ಸೆಯನ್ನು ನೀಡಲು ಇದರ ಎಲೆಯ ಪುಡಿಯನ್ನು ಉತ್ಪಾದಿಸಲಾಗ್ತದೆ. ಹೀಗಾಗಿಯೇ ಇದಕ್ಕೆ ಇಂಟರ್ನ್ಯಾಷನಲ್ ಬೇಡಿಕೆ ಇದೆ. ಸಾಮಾನ್ಯವಾಗಿ ನಮ್ಮ ಹಳ್ಳಿಯ ಜನಪದ ಔಷಧ ತಜ್ಞರು ಇರ್ತಾರಲ್ಲ, ಅಂದರೆ ಹಳ್ಳಿಯ ಗಿಡಮೂಲಿಕೆ ತಜ್ಞರು ಇರ್ತಾರಲ್ಲ, ಅವರು ಈ ಮಕ್ಕಳಲ್ಲಿ ಅತಿಸಾರ ಅಂದರೆ ನೀರಿನ ರೀತಿ ಭೇದಿ ಆಗ್ತಿರ್ಬೇಕಾದ್ರೆ ಈ ಗಿಡದ ಬೇರಿನ ಕಷಾಯವನ್ನು ಮಕ್ಕಳಿಗೆ ಕುಡಿಸ್ಲಿಕ್ಕೆ ಹೇಳ್ತಾರೆ. ಆಗ ಅತಿಸಾರ ಭೇದಿ ನಿಂತು ಹೋಗ್ತದೆ ಮಕ್ಕಳಲ್ಲಿ. ಈ ಗಿಡ ತಲೆ ಕೂದಲು ಚಿಕಿತ್ಸೆ ಮತ್ತು ಮಕ್ಕಳಲ್ಲಿ ಅತಿಸಾರ ಉಂಟಾದಾಗ ಬಳಕೆಯಲ್ಲಿರೋದಲ್ಲ ಅಷ್ಟೇ ಅಲ್ಲದೆ ಈ ಹೊಟ್ಟೆ ನೋವು ನಿವಾರಣೆಗೆ ಮತ್ತು ಜ್ವರ ನಿವಾರಣೆಗೆ, ಕಾಮಲೆ ನಿವಾರಣೆಗೆ, ಲೈಂಗಿಕವಾಗಿ ಹರಡುವಂತಹ ರೋಗಗಳ ನಿವಾರಣೆಗೆ, ಪಿತ್ತವನ್ನು ಗುಣಪಡಿಸಲಿಕ್ಕೆ ಕೂಡ ಇದರ ಬೀಜ ಮತ್ತು ಎಲೆಗಳ ಪುಡಿಯನ್ನು ಕಷಾಯ ರೂಪದಲ್ಲಿ ಬಳಸ್ತಾರೆ. ಈ ಸುಟ್ಟ ಗಾಯ ಮತ್ತು ಈ ಹುಣ್ಣುಗಳಂತಹ ಚರ್ಮದ ಸಮಸ್ಯೆಗಳಿದ್ದಾಗ ಇದರ ಎಲೆಗಳನ್ನು, ಹಸಿರೆಲೆಗಳು ಅಥವಾ ಒಣಗಿದ ಎಲೆಗಳ ಪುಡಿಯನ್ನು ಬಾಹ್ಯವಾಗಿ, ಅಂದರೆ ಆ ಏನು ಸುಟ್ಟ ಗಾಯ ಇರ್ತದೆ ಅಥವಾ ಹುಣ್ಣು ಆಗಿರ್ತದಲ್ಲ, ಅಲ್ಲಿಗೆ ಡ್ರೆಸ್ಸಿಂಗ್ ಮಾಡಲಿಕ್ಕೆ ಬಳಸ್ತಾರೆ.
ಹಳ್ಳಿಗಳ ನಾಟ್ಯ ವೈದ್ಯರು ಈ ಗಿಡವನ್ನು ಗರ್ಭಪಾತ ನಿವಾರಕವಾಗಿ ಕೂಡ ಬಳಸ್ತಾರೆ ಮತ್ತು ಕರುಳಿನ ಹುಳಗಳ ನಿವಾರಣೆ ಕೂಡ ಬಳಸ್ತಾರೆ. ಅಲ್ಲದೆ ಈ ಗರ್ಭವತಿಯಾದಂತಹ ಮಹಿಳೆ ಹೆರಿಗೆಯ ಸಮಯದಲ್ಲಿ ಇದರ ಹೂವಿನಿಂದ ತಯಾರಿಸಿದ ಚಹಾವನ್ನು ಕುಡಿಸ್ತಾರೆ. ಯಾಕೆ ಈ ಚಹಾವನ್ನು ಕುಡಿಸ್ತಾರಪ್ಪ ಅಂದರೆ ಹೆರಿಗೆ ಸರಾಗವಾಗಿ ಭಾಳ ಬೇಗ ಆಗಲಿ ಅನ್ನೋ ಕಾರಣದಿಂದ ಕುಡಿಸ್ತಾರೆ ಅಂತೇಳಿ ಗಿಡಮೂಲಿಕೆ ತಜ್ಞರು ಹೇಳ್ತಾರೆ. ಇಷ್ಟಲ್ಲದೆ ಅಜೀರ್ಣ ಅಂದರೆ ಜೀರ್ಣ ಆಗದೇ ಇರುವಂತಹ ಸಂದರ್ಭದಲ್ಲಿ ಮತ್ತು ಪಿತ್ತ ಜನಕಾಂಗದ ತೊಂದರೆಗಳು ಕಾಣಿಸಿಕೊಂಡಾಗ ಈ ವಾಕರಿಕೆ, ವಾಂತಿ ಈ ಚಿಕಿತ್ಸೆಯಲ್ಲಿ ಕೂಡ ಇದರ ಬೇರನ್ನು ಬಳಸುವ ಪದ್ಧತಿ ಗಿಡಮೂಲಿಕೆ ತಜ್ಞರಲ್ಲಿ ಇದೆ. ಈ ಗಿಡದ ಎಳೆಯ ಬೀಜಗಳನ್ನು ಕೆಲವೊಂದು ದೇಶಗಳಲ್ಲಿ ತರಕಾರಿಯಾಗಿ ಕೂಡ ಬಳಸ್ತಾರೆ ಅಂತ ಹೇಳ್ತಾರೆ. ನಮ್ಮ ಈ native nest ಯೂಟ್ಯೂಬ್ನ ಸಬ್ಸ್ಕ್ರೈಬರ್ ಒಬ್ಬರು ನೆವಲಾವರಿಕೆ ಗಿಡದ ಒಂದು ವಿಡಿಯೋವನ್ನು ಮಾಡಿ ಸರ್ ಅಂದಿದ್ದರಿಂದ ನಾನು ಈ ಗಿಡವನ್ನು ಹುಡುಕಿ ಈ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಈ ವಿಡಿಯೋ ಮಾಡಿದ್ದೀನಿ. ಈ ಮಾಹಿತಿ ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಗಿಡದ ಬಗ್ಗೆ ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.